ಇವ್ರ ಭಾಷಣಗಳಿಂದ ಯಾರಾದರೂ ಎಕ್ಸೈಟ್ ಆಗಿ ಹೊಡೆದಾಡ್ಕೊಂಡು ಜೀವ ಹೋದರೆ ಅವ್ರ ಅಪ್ಪ ಅಮ್ಮ ಅವ್ರ ಹೆಂಡತಿ ಮಕ್ಕಳು ಏನಾಗ್ತಾರೆ ಸರ್? ಚಾನಲಲ್ಲೂ ಪೇಪರಲ್ಲೂ ಒಂದಿನ ಕವರೇಜ್ ಸಿಗುತ್ತೆ, ನಾವು ಅಯ್ಯೋ ಅಂತೀವಿ, ಹಿಂಗಾಗಬಾರ್ದು ಅಂತೀವಿ. ನಾನು ಹೇಳ್ತಿರೋದು ಯಂಗ್ಸ್ಟರ್ಸ್ಗೆ, ಶಿವಮೊಗ್ಗದ ಎಲ್ಲ ಯುವಕರಿಗೆ ಕೈ ಮುಗಿದು ಬೇಡ್ತೀನಿ ನೋಡಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ಫ್ಯಾಮ್ಲಿ, ಅಪ್ಪ ಅಮ್ಮ ದೊಡ್ಡವರು, ನಮ್ಮ ರಾಜಕಾರಣಿಗಳಿಂದ ದಯವಿಟ್ಟು ಬರಬೇಡಿ. ಒಬ್ಬ ಲೀಡರ್ ನಿಮ್ಗೆ ಇಷ್ಟ ಆದ್ನ ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕಿ, ಇನ್ನೂ ಇಷ್ಟ ಆದರೆ ನಾಲ್ಕು ಓಟ್ ಹಾಕಿಸಿ. ದಯವಿಟ್ಟು ಯಾವ ಉದ್ವೇಗ ಬೇಡ. ನಾಳೆ ನಿನಗೆ ಹೆಚ್ಚು ಕಡಿಮೆಯಾಗಿ I C U ಅಲ್ಲಿ ಬಿದ್ದರೆ ಆಚೆ ನಿನ್ನ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಇರ್ತಾರೆ, ನೀನು ನಂಬಿರೋ ಲೀಡರ್ ಇರಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ದಯವಿಟ್ಟು ಕೋಮುಗಲಭೆಗೆ ಯಾರೂ ಹೋಗಬೇಡಿ. ನಾನೆಲ್ಲ ನನ್ನ ಹಿಂದೂ ಧರ್ಮದ, ಮುಸ್ಲಿಂ ಧರ್ಮದ, ಕ್ರಿಶ್ಚಿಯನ್ ಧರ್ಮದ ಯುವಕರನ್ನ ಈ ರಾಜ್ಯದ ಜವಾಬ್ದಾರಿಯುತ ಯುವಕನಾಗಿ ಕೈ ಮುಗಿದು ಕೇಳ್ತಾ ಇದ್ದೀನಿ. ಯಾಕೆಂದರೆ ನಾಳೆ ಸಮಸ್ಯೆ ಆದರೆ ಕಷ್ಟ ಕಂಡ್ರು ಫೇಸ್ ಮಾಡೋದು. ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಒಂದು ಕೇಸ್ ಬಿದ್ದರೆ ಆ ಮೂಮೆಂಟಲ್ಲಿ ಹೇಳ್ಬೋದು ಏನು ಕೇಸ್ ಬಿದ್ದರೆ ಬೀಳಲಿ ಅಂತ. ನಾನು ಐದು ವರ್ಷದಿಂದ ಒಂದು ರಾಜಕಾರಣಿಯ ಸಪೋರ್ಟ್ಗೆ ಹೋಗಿ ಇಪ್ಪತ್ತೆರಡು ಕೇಸ್ ಹಾಕ್ಸ್ಕೊಂಡು ಕೋರ್ಟ್ಗೆ ಓಡಾಡಿ ಐದು ವರ್ಷ, ಅದರಿಂದ ಫ್ಯಾಮ್ಲಿ ಎಷ್ಟು ಡಿಸ್ಟರ್ಬ್ ಆಗುತ್ತೆ, ಪರ್ಸ್ನಲ್ ಲೈಫ್ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಅಂತ ನನಗೆ ಗೊತ್ತು. ನಾಳೆ ನಿಮ್ಗೆ ಕೇಸ್ ಬಿದ್ದಾಗ ಏನು ಕೇಸ್ ಬಿದ್ದರೆ ಏನಾಗುತ್ತೆ ಅಂತ ಆ ಮೂಮೆಂಟಲ್ಲಿ ಹೇಳ್ಬೋದು. ಆದರೆ ವಾರಕ್ಕೊಂದೆರಡು ಇಯರಿಂಗಿಗೆ ಕೋರ್ಟ್ಗೆ ಹೋಗಿ ಸ್ಟೇಷನ್ಗೆ ಹೋದಾಗ ನೋವು ಗೊತ್ತಾಗುತ್ತೆ, ಯಾಕಾದರೂ ಅವತ್ತು ಆ ಗಲಾಟೆಗೆ ಹೋದ್ನು ಅಂತ. ಬೇಡ್ರಪ್ಪ, ದಯವಿಟ್ಟು ಜೀವನ ಕಟ್ಕೊಳ್ಳಿ, ಸಂಪಾದಿಸಿ, ಒಂದು ನಾಲ್ಕು ಕಾಸು ಎತ್ತಿಡಿ. ಫ್ರೀ ಇದ್ದಾಗ ಹೋರಾಟಕ್ಕೆ ಹೋಗೋದಕ್ಕಿಂತ ಅಪ್ಪ ಅಮ್ಮಗೊಂದು ಡಯಾಗ್ನೋಸ್ಟಿಕ್ ಸೆಂಟ್ರಲ್ಲಿ ಹೋಗಿ ಒಂದು ಎಲ್ಲಿ ಚೆಕಪ್ ಮಾಡಿಸೋಣ. ಇದೇ ಫೈನಲ್, ಇದೇ ಅಲ್ಟಿಮೇಟ್.